ಈರುಳ್ಳಿ, ಪಾಲಕ್, ತೊಗರಿಬೇಳೆ 1 ಸ್ಪೂನ್, ಅಕ್ಕಿ 1 ಸ್ಪೂನ್, 2 ಬೆಳ್ಳುಳ್ಳಿ, 2 ಸ್ಪೂನ್ ತುಪ್ಪ, ಚಿಟಿಕೆ ಅರಿಶಿನ. ಕುಕ್ಕರಿಗೆ 1 ಸ್ಪೂನ್ ತುಪ್ಪ ಮತ್ತು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನಂತರ ಕಟ್ ಮಾಡಿದಂತಹ ಪಾಲಕನ್ನು ಹಾಕಿಕೊಳ್ಳಬೇಕು. ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಂತರ ತೊಳೆದುಕೊಂಡಂಥ ಅಕ್ಕಿ ಬೇಳೆಯನ್ನು ಹಾಕಿ ನಂತರ ನೀರು, ಅರಿಶಿಣ, ಸ್ವಲ್ಪ ತುಪ್ಪ. ಕುಕ್ಕರ್ನಲ್ಲಿ 7-8 ಸೀಟಿ ಕೂಗಿಸಿದ ನಂತರ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿ ತಿನ್ನೋದಕ್ಕೆ ಕೊಡ್ಬೋದು. ಬೇಕಾದಲ್ಲಿ ಸ್ವಲ್ಪ ಹಾಲು, ಬೆಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ನಿಸಿದ್ರೆ ಚೆನ್ನಾಗಿರುತ್ತೆ.